ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಮಗಲ್ಮಕ್ಕಿ ಗಣೇಶ್, ಸ್ಥಾನಿಕ ಸಂಪಾದಕ avintv. ನೋಡಿ, ಈಗ ನಾನೀಗ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಕಸಬಾ ಹೋಬಳಿ ಮುಗ್ರಹಳ್ಳಿ ಸೇತುವೆ ಮೇಲಿದ್ದೀನಿ. ಈ ಒಂದು ಸಂದರ್ಭದಲ್ಲಿ ಅದು ಮೇ 25ರಲ್ಲಿ ಈ ಹೊಳೆ ಇಷ್ಟು ತುಂಬಿ ಹರಿದಿದ್ದು ಇಲ್ಲ. ಆದರೆ ಈ ಸರಿಯ ವಿಶೇಷ ಮಳೆ ಬಂದಿದೆ, ರೈತರಿಗೆ ಅನುಕೂಲ ಆಗಿದೆ. ಅದರಲ್ಲೂ ಕಾಫಿ ಬೆಳೆಗಾರರಿಗೆ ಗೊಬ್ಬರ ಹಾಕೋದಕ್ಕೆ, ಇನ್ನೊಂದಕ್ಕೆ ಮತ್ತು ಎಲ್ಲ ಬೆಳೆಗಾರರಿಗೂ ಕೂಡ ಈ ಮಳೆ ಏನು ತೊಂದರೆ ಮಾಡಿಲ್ಲ. ಇನ್ನೂ 3-4 ದಿವಸ ಮಳೆ ಇರುತ್ತೆ ಅಂತ ಹೇಳ್ತಾರೆ. ನೋಡಿ, ನಾನೀಗ ಮುಗ್ರಹಳ್ಳಿ ಸೇತುವೆ ಮೇಲಿದ್ದೀನಿ. ಇದು ಹಳೆ ಸೇತುವೆ ಡ್ಯಾಮೇಜ್ ಆಗಿದ್ದರಿಂದ ಇದು ಹೊಸ ಸೇತುವೆ. ಇದು ಈ ಹೊಸ ಸೇತುವೆ ಮೇಲೆ ಇದ್ದೀನಿ, ಹೊಸ ಸೇತುವೆ ಮೇಲೆ ಇದ್ದೀನಿ. ನೋಡಿ, ತುಂಬ ನೀರು ಬರ್ತಾ ಇದೆ. ಈಗಾಗಲೇ ಮಳೆಗಾಲದಲ್ಲಿ ಬಂದ ಹಾಗೆ ನೀರು ಬರ್ತಾ ಇದೆ. ಈಗ ರೈತರಿಗೆ ಗದ್ದೆ ನಡುವಂಥರಿಗೆ ಒಂದಷ್ಟು ಕಷ್ಟ ಆಗಬಹುದೇ ಹೊರತು ಬೇರೆ ಕೃಷಿಕರಿಗೆ ಒಂದು ಒಳ್ಳೆ ಖುಷಿನೇ ಆಗಿದೆ. ನೋಡಿ, ಇದು ಮುಗ್ರಹಳ್ಳಿ ಹಳೆ ಸೇತುವೆ. ಇದು ಡ್ಯಾಮೇಜ್ ಆಗಿತ್ತು ಅಂತ ಕಳೆದ 4 ವರ್ಷಗಳ ಹಿಂದೆ ಹೊಸ ಸೇತುವೆಯನ್ನು ಮಾಡಿದ್ದಾರೆ. ನೋಡಿ, ತುಂಬಿ ಹರಿತಾ ಇದೆ. ಈ ಮಲೆನಾಡಿಗರಿಗೆ, ಅದರಲ್ಲೂ ಕೃಷಿಕರಿಗೆ ಬಹಳ ತೊಂದರೆ ಕೊಡೋದು ಅಂತಂದರೆ ಒಂದು ಮಳೆ, ಒಂದು ಕಾಡು ಪ್ರಾಣಿಗಳಿಂದ ಹಾವಳಿ, ಈ ಥರದ ಮಧ್ಯದಲ್ಲಿ ಇವತ್ತು ಕೃಷಿಕ ಇದ್ದಾನೆ. ಆದರೂ ಕೂಡ ಯಾವತ್ತು ಕೃಷಿಕನ ಮುಖದಲ್ಲಿ ಸಂತೋಷವಾಗಿ ಇರ್ತಾನೆ, ಖುಷಿ ಖುಷಿಯಾಗಿ ಇರ್ತಾನೆ, ಏನೇ ಕಷ್ಟ ಬರಲಿ. ಆದರೂ ಈ ಮಳೆ ಮಲೆನಾಡಿಗೆ, ವಿಶೇಷವಾಗಿ ರೈತರಿಗೆ ಭಾಳ ಒಂದು ಖುಷಿ ತಂದಿದೆ ಇಲ್ಲಿವರೆಗೆ. ಇನ್ನು ಮುಂದೆ ಮಳೆ ಬಂದರೆ ರೈತರಿಗೆ ತೊಂದರೆ ಆಗ್ಬೋದು. ಆದರೆ ಈಗ ರೈತರಲ್ಲಿ ಏನೋ ಒಂದು ತೊಂದರೆ ಇದು ಕಾಣ್ತಾ ಇಲ್ಲ. ಓಕೆ, ನೋಡಿ ವೀಕ್ಷಕರೇ, ಈಗ ಬೇರೆ ಕಡೆ ಇದ್ದು ಭಾಳ ಖುಷಿ ಪಡ್ತೀರಿ ಮಲೆನಾಡು ಅಂದರೆ, ಓ ಭಾಳ ಹಸಿರಾಗಿದೆ, ಖುಷಿಲಿದ್ದಾರೆ ಅಂತ. ಇದರೆಲ್ಲ ಈ ಕಾಡು ಪ್ರಾಣಿಗಳು, ಈ ಪರಿಸರದ ಇಂದ ಆಗೋ ತೊಂದರೆಗಳನ್ನು ಎಲ್ಲ ನಿಭಾಯಿಸಿ ಅವನಿವತ್ತು ಬದುಕಬೇಕಾಗಿದೆ. ಓಕೆ ವೀಕ್ಷಕರಿಗೆ, ಮಲೆನಾಡಿಗೆ ಬರ್ತೀರಿ, ಯಾವಾಗಲೂ ಖುಷಿ ಪಡ್ತೀರಿ ಹೊರಗಡೆಯವರು. ನೋಡಿ, ಮಲೆನಾಡು ಈಗ ಹಸಿರು ಮಯ ಆಗಿದೆ. ಇದೇ ರೀತಿ ರೈತರಿಗೆ ಅನುಕೂಲವಾಗುವ ಹಾಗೆ ಈ ಪರಿಸರ ಒಂದು ಒಳ್ಳೆಯ ಅವಕಾಶವನ್ನು ಕಲ್ಪಿಸಿ ಕೊಡಲಿ. ರೈತರ ಬಾಳು ಹಸನಾದರೆ ಇಲ್ಲಿ ಕಾರ್ಮಿಕರಿಂದ ಹಿಡಿದು ಪ್ರತಿಯೊಬ್ಬನೂ ಕೂಡ ಖುಷಿಯಿಂದ ಇರ್ತಕ್ಕಂಥ ಒಂದು ದಿನಗಳು ಬರುತ್ತೆ ಅಂತ ಹೇಳ್ತಾ ಈ ಒಂದು ಲೈವ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೋಗಿ ಬರ್ತೀನಿ. ನಾನು ನಿಮ್ಮ ಪ್ರೀತಿಯ ಮಗಲ್ಮಕ್ಕಿ ಗಣೇಶ್.